ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಸಿದ್ಧಾರೂಢ ಮಹಾಸ್ವಾಮಿಗಳ ದರ್ಶನಕ್ಕೆ ದ್ವಿಚಕ್ರ ವಾಹನ ಪಾದಯಾತ್ರೆ. ಭಾಲ್ಕಿ ತಾಲೂಕಿನ ಚಳಕಾಪುರ್ ಗ್ರಾಮದ ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಜನ್ಮಸ್ಥಳವಾದ ಚಳಕಾಪುರ್ ಗ್ರಾಮದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಿದ್ಧಾರೂಢರ ಮಠದಿಂದ ಹುಬ್ಬಳ್ಳಿಯಲ್ಲಿರುವ ಶ್ರೀ ಸಿದ್ಧಾರೂಢ ಮಠದ ದರ್ಶನಕ್ಕೆ ದ್ವಿಚಕ್ರ ವಾಹನ ಪಾದಯಾತ್ರೆಯನ್ನು ಭಕ್ತಿಭಾವದಿಂದ ಹಮ್ಮಿಕೊಳ್ಳಲಾಯಿತು. ಈ ಯಾತ್ರೆಯಲ್ಲಿ ಗ್ರಾಮಸ್ಥರು ಹಾಗೂ ಭಕ್ತರು ಉತ್ಸಾಹದಿಂದ ಪಾಲ್ಗೊಂಡಿದ್ದು, ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಭಕ್ತಿಗೀತೆಗಳನ್ನು ಹಾಡುತ್ತಾ ಶಿಸ್ತಿನೊಂದಿಗೆ ಯಾತ್ರೆ ನಡೆಸಿದ್ದರು. ಯಾತ್ರೆಯು ಶಾಂತಿ, ಸೌಹಾರ್ದತೆ ಮತ್ತು ಭಕ್ತಿಭಾವದ ಸಂದೇಶವನ್ನು ಸಾರಿತ್ತು. ಈ ಪಾದಯಾತ್ರೆಯಲ್ಲಿ ಅರುಣ್ ಕಲ್ಲೂರೆ, ನಾಗು ಗೌಡ್ಗಾವೆ, ಸಚಿನ್ ಪಾಂಚಾಳ್, ವೀರೇಶ್ ಸಂಗೊಳ್ಳಿ, ಸಿದ್ದು ಗೌಡ್ಗಾಂವ್, ಸಾಗರ್ ಕೋರೆ, ಭೀಮಣ್ಣ ರುದ್ರಪ್ಪನೂರ್, ರವಿ ರುದ್ರಪ್ಪನೂರ್, ಗುಂಡಪ್ಪ ಗೌಡ್ಗಾಂವ್, ಕಾರ್ತಿಕ್ ಪಾಂಚಾಳ್, ರಾಮಕೃಷ್ಣ ಪಾಂಚಾಳ್, ಬಸವರಾಜ್ ಕೊಂಡಿ, ಶ್ರೀಮಂತ್ ಕಲ್ಲೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾರುತಿ ಪಾಂಚಾಳ್, ಭೀಮಶಂಕರ್ ಮಾಮುಡಿ, ಶಿವಕುಮಾರ್ ಕೋರಿ ಹಾಗೂ ಅಶೋಕ್ ಗುಣಜಿ ಸೇರಿದಂತೆ ಅನೇಕ ಭಕ್ತರು ಭಾಗವಹಿಸಿದ್ದರು. ಯಾತ್ರೆಯ ಯಶಸ್ವಿಗೆ ಗ್ರಾಮಸ್ಥರು ಹಾಗೂ ಸಿದ್ಧಾರೂಢ ಭಕ್ತರು ಸಹಕಾರ ನೀಡಿದ್ದು, ಕಾರ್ಯಕ್ರಮವು ಸುಸಂಪನ್ನವಾಗಿ ನೆರವೇರಿತು ಎಂದು ಆಯೋಜಕರು ತಿಳಿಸಿದ್ದಾರೆ.
ಸಾಕ್ ಸಾಕ.
ಹಳ್ಳು ಹಳ್ಳು ಜರ ರವಿ, ಹಳ್ಳು ಜರ.